ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಇದು ನಿನ್ನೆ ವಿಡಿಯೋ, ಮಂತ್ರಾಲಯ ವಿಡಿಯೋ ನೋಡಿದ್ದೀರಾ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಂತ್ರಾಲಯ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿತ್ರದುರ್ಗ ಹೋಗೋಣ ಅಂತ ಹೊರಟ್ವಿ. ಚಿತ್ರದುರ್ಗ ಮುಗಿಸ್ಕೊಂಡು ಇನ್ನೊಂದೆರಡು ಪ್ಲೇಸ್ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಆದರೆ ನೆಕ್ಸ್ಟು ನೀವೇ ನೋಡಿ, ಇದು ಆಂಧ್ರ ಹತ್ರ ತುಂಬ ವಿಶಾಲವಾದ ಜಾಗ. ಬೆಂಗಳೂರಲ್ಲಿ ಮನೆ, ಗಾಡಿ ಸೌಂಡು ಎಲ್ಲ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿತ್ತು. ಈ ಪ್ಲೇಸ್ ನೋಡಿ ತುಂಬ ಖುಷಿ ಆಯಿತು. ಮಳೆ ಇಲ್ಲ, ಆದರೂ ಚೆನ್ನಾಗಿತ್ತು ವಿಶಾಲವಾಗಿ. ಇವರು ಅಣ್ಣನ ಮಕ್ಕಳು ಸಾಂಗ್ ಕೇಳ್ತಿದ್ದಂಗೆ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ ನೋಡಿ ಹಾಗೆ. ಇನ್ನೇನು ಚಿತ್ರದುರ್ಗ ಹತ್ತತ್ರ ಬರ್ತಿದ್ದಂಗೆ ಗಾಡಿ ಕೈ ಕೊಡ್ತು. ಆ ಮಕ್ಕಳು ಊಟನೂ ತಿನ್ನಿಸಿರ್ಲಿಲ್ಲ. ಹಾಗೆ ಅಲ್ಲೇ ಹತ್ರದಲ್ಲಿ ಒಂದು ಗ್ಯಾರೇಜ್ ಇತ್ತು, ಆ ಗ್ಯಾರೇಜಿಗೆ ಬಿಟ್ಬಿಟ್ಟು ನೋಡೋಣ ಬೇಗ ಆಗುತ್ತೇನೋ ಅಂತ ಅಂದ್ಕೊಂಡ್ವಿ. ಅವ್ರು ಹೇಳಿದ್ರು ಇಲ್ಲ ಎರಡು ಅವರ್ ಆದರೂ ಬೇಕು ಸರಿ ಮಾಡೋಕ್ಕೆ ಅಂತೇಳಿದ್ರು. ಸರಿ ಅಂತೇಳಿ ವಿನು ಮತ್ತು ಪಾಪು ಅಲ್ಲೇ ಇದ್ದರು. ಮಕ್ಳನ್ನ ಕರ್ಕೊಂಡು ಕೋಟೆನ ತೋರಿಸ್ಕೊಬರೋಣ, ಇನ್ನು ಸಂಜೆ ಆಗ್ಬಿಟ್ಟಿತ್ತು, ಮೂರುವರೆ ಏನೋ ಆಗಿತ್ತು, ಇನ್ನು ನೈಟ್ ಆಗೋದ್ರೆ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ ಅಂತೇಳಿ ಮಕ್ಳನ್ನ ಕರ್ಕೊಂಡು ಗಾಡಿ ಯಾವ್ದಾನ ಮಾಡಿಕೊಂಡು ಆಟೋ ಏನೋ ಸಿಕ್ಕರೆ ಮಾಡ್ಕೊಂಡು ಹೋಗೋಣ, ಮಕ್ಳಿಗೆ ಕೋಟೆ ತೋರಿಸ್ಕೊಬರೋಣ ಅಂತೇಳಿ ಮೈನ್ ರೋಡಲ್ಲಿ ಹೋಗ್ತಾಯಿದ್ವಿ. ಯಾವುದೋ ಗಾಡಿ ಸಿಕ್ತು, ಆಟೋ ಸಿಕ್ತು. ಆಟೋ ಹೊತ್ಕೊಂಡು ಮಕ್ಳನ್ನ ಕರ್ಕೊಂಡು ಕೋಟೆ ಹತ್ರ ಹೋದ್ವಿ. ಆದರೆ ಮಕ್ಳಿಗೆ ಬೆಳಗ್ಗೆಯಿಂದ ಬೆಳಗ್ಗೆ ಟಿಫನ್ ಕೊಡಿಸಿದೆ ಅಷ್ಟೇ ನಾವು. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ರು, ಅದು ಬಿಟ್ಟರೆ ಊಟ ಕೊಡಿಸಿರ್ಲಿಲ್ಲ. ಇನ್ನು ಮಕ್ಕಳು ಹೊಟ್ಟೆ ಹಸ್ಕೊಂಡವ್ರೆ ಪಾಪ ಅಂದ್ಬಿಟ್ಟು ಅಲ್ಲಿ ಫ್ರೂಟ್ಸ್ ಎಲ್ಲ ಕೊಡಿಸಿ, ನೀರೆಲ್ಲ ಕುಡಿಸಿ, ಒಳಗಡೆ ಹೋದ್ಮೇಲೆ ಹೋಗೋಣ ಅಂತೇಳಿ ಫ್ರೂಟ್ಸ್ ಎಲ್ಲ ಕೊಡಿಸ್ತಾ ಇದ್ವಿ. ತಿಂದ್ಕೊಂಡು ನಾವು ಹೋದ್ವಿ. ನಾನು ಚಿಕ್ಕ ಹುಡುಗಿಲಿದ್ದಾಗ ಅಮ್ಮಮ್ಮ ಅಂದರೆ ಒಂದು ಫಿಫ್ತು ಸಿಕ್ಸ್ತಲ್ಲೇನೋ ಇದ್ದಾಗ ಫ್ಯಾಮಿಲಿ ಟ್ರಿಪ್ ಅಂತ ಹೋಗಿದ್ವಿ. ಅಷ್ಟು ನೆನಪಿಲ್ಲ, ಹೋಗಿದ್ವಿ. ಅವಾಗ ಹೋಗಿದ್ದು, ಈಗ ಹೋಗ್ತಾಯಿದ್ದೀನಿ. ಮಕ್ಕಳು ಅಷ್ಟೇ ಯಾವತ್ತೂ ಕರ್ಕೊಂಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಕ್ಕಳು ಕರ್ಕೊಂಬಂದಿದ್ದು. ನಾವು ಯಾವ ಗೈಡು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಮಕ್ಳಿಗೆ ತೋರಿಸ್ಕೊಬರೋಣ ಪ್ಲೇಸು ಅಂತೇಳಿ ಒಳಗಡೆ ಹೋಗ್ತಾಯಿದ್ದೀವಿ. ಅಣ್ಣನೇ ಯಾವಾಗ ಬರ್ತಿರ್ತಾರೆ, ಅಣ್ಣನೇ ಎಲ್ಲ ಹೇಳ್ಕೊಡ್ತಾಯಿದ್ರು ಮಕ್ಳಿಗೆ, ಅವರೇ ಗೈಡ್ ಇದ್ದಂಗೆ ಎಲ್ಲ ಹೇಳ್ಕೊಟ್ಟು ಮಾಡ್ತಾಯಿದ್ರು. ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ನಾನು ಎಲ್ಲನ ಈಚೆ ಹೋದರೆ ನಂಗೆ ನಿದ್ದೆ ಬರೋಲ್ಲ, ನೈಟ್ ಆದರೂ ಸರಿ ಬೆಳಗ್ಗೆ ಆದರೂ ಸರಿ ನಿದ್ದೆ ಮಾಡೋಲ್ಲ ನಾನು. ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ತಲೆ ಬೇರೆ ನೋವ್ತಾಯಿತ್ತು. ಇನ್ನು ಮಕ್ಳಿಗೋಸ್ಕರ ಅಂದ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಅಣ್ಣ ಎಲ್ಲ ಹೇಳ್ಕೊಂಡು ಹೋಗ್ತಾಯಿದ್ರು. ಆದರೂ ಚೆನ್ನಾಗಿತ್ತು. ಸಂಜೆ ಆಗಲೇ ನಾಲ್ಕು ಗಂಟೆ ಆಗಿತ್ತು, ಬಿಸಿಲಿರಲಿಲ್ಲ, ಅಷ್ಟು ಬಿಸಿಲಿರಲಿಲ್ಲ, ಟಯರ್ಡ್ ಅನಿಸ್ತಿರ್ಲಿಲ್ಲ. ಇನ್ನು ಮಧ್ಯಾಹ್ನ ಹೋಗಿದ್ರೆ ನಾವು ಫುಲ್ ಬಿಸಿಲಲ್ಲಿ ಆಯ್ತಿರ್ಲಿಲ್ಲ ಮೇಲ್ಗಡೆ ಹೋಗೋದಕ್ಕೆ. ಹಾಗೆ ಹೋಗ್ತಾ ಮಾತಾಡ್ಕೊಂಡು ಹೋದ್ವಿ. ಇದು ಎಣ್ಣೆ ಕೊಳ ಅಂತ, ಆವಾಗಿನ ಕಾಲದಲ್ಲಿ ರೈತರುಗಳು ಎಣ್ಣೆ ಮಾಡೋದಕ್ಕೆ ಅಂತ ಈ ಪ್ಲೇಸ್ನ ಉಪಯೋಗಿಸ್ಕೊತಿದ್ರಂತೆ.
ಅವ್ವ, ಹೆಂಗೆ ಮಾಡಿರ್ಬೇಕು ಅವಾಗೆಲ್ಲ.
ರೈತರು ಬೆಳೆದಿದ್ದು ಕಾಳುಗಳೆಲ್ಲ ತಂದು ಇಲ್ಲಿ ಕೊಳದಲ್ಲಿ ಎಣ್ಣೆ ಮಾಡಿ, ಚಿಕ್ಕದೊಂದು ಕೊಳ ಇತ್ತು, ಅಲ್ಲೊಂದು ದೊಡ್ಡದು ಕೊಳ ಇತ್ತು.
ಎಣ್ಣೆ ಕೊಡ, ಎಣ್ಣೆ ಎಣ್ಣೆ ರೈತರೆಲ್ಲ ತಂದು ಎಣ್ಣೆ ಮಾಡ್ತಿದ್ರಂತಿಲ್ಲಿ ಅವಾಗ.
ಆ ಕೊಳ ಕೊಳದಲ್ಲಿ ಶೇಖರಣೆ ಮಾಡಿ ಇಡ್ತಿದ್ರಂತೆ. ಅದನ್ನು ಅಣ್ಣ ಹೇಳ್ತಾಯಿದ್ರು. ನಾವೇ ಅದು ಅಷ್ಟು ಡೀಪಾಗಿ ನೋಡ್ಕೊಂಡು ಹೋಗಲಿಲ್ಲ, ಮಕ್ಳಿಗೆ ತೋರಿಸ್ಬೇಕು ಅಂತೇಳಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ
ನಮ್ಮ ಮನೆಯವರು ಬೇಗ ಬನ್ನಿರಿ ಹೋಗೋಣ, ಇನ್ನು ಕತ್ಲಾಗೋಯ್ತದೆ, ಇದ್ರ ಹತ್ರ ಬೇರೆ ಹೋಗಬೇಕು, ಗ್ಯಾರೇಜ್ ಹತ್ರ.
ಅದು ಹೆಂಗೆ ಮಾಡಿರ್ಬೇಕು.
ವಿನು ಪಾಪು ಅಲ್ಲೇ ಇದ್ದರು, ಅದಕ್ಕೋಸ್ಕರ ನೋಡ್ಕೊಂಡು ಹೋಗೋಣ ಅಂತ ಬೇಗ ಬೇಗ
ಇಲ್ಲ, ಇಲ್ಲ, ಸಂಜೆ ಟೈಮ್ ಎಷ್ಟು ನೋಡಪ್ಪ.
ಕುದುರೆ ಮನೆಗೆ ಹೋಯ್ತವ್ರೆ ಎಲ್ಲರೂ.
ಹೊರಟ್ವಿ.
ಎಲ್ಲಿ ಟೈಮ್ ಅದನ್ನ ಇಲಿಗಳ ವಾಸಸ್ಥಾನ. ಯಾಕಮ್ಮ ಅಂತ ಅಲ್ಲೇ
ರೀ ನಿನ್ನೆ
ಅವಾಗಿನ ಬಾಗ್ಲೆಲ್ಲ ಏನ್ ಮಾಡ್ತಾ ಇದ್ರು, ಹೊಡಿತಾ ಇದ್ರು. ಸೊ ಆನೆಗಳಿಂದ ಗುದ್ದಿಸ್ತಾ ಇದ್ರು. ಸೊ ಅಪ್ಪಲ್ಲಿದ್ರೆ ಗುದ್ದಕ್ಕಾಗಲ್ಲ ಅವು ಸ್ಪೀಡಾಗಿ ಬಂದು. ಸೊ ಆ ಪಾಯಿಂಟ್ ಇಂದ ಏನ್ ಮಾಡ್ತಾರೆ, ಅಪ್ಪಲ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದಿದೆ ಅದು.
ಟೈಮ್ ಎಷ್ಟು ನಾವು
ಗಣೇಶ. ಹ್ಞೂ ಗಣೇಶನ ದೇವಸ್ಥಾನ.
ಪಪ್ಪ, ಇದೇನ್ ಪಪ್ಪ?
ಮಾಮ ಹೇಳಿದ್ರಲ್ಲ, ಮಾಮ ಹೇಳಿದ್ರಲ್ಲ. ಏನು ಮಾಡ್ತಿದ್ಯಾ ವಿನು?
ಅಯ್ಯೋ ಸುಸ್ತಾಗ್ಬಿಡೈತೆ.
ಒಳ್ಳೆ ಕೆಲಸ ಮಾಡಿದ್ದಿ ಬಾ ವಿನು ನೀನು.
ನೀನ್ ಬರಕ್ ಆಗ್ತಿರ್ಲಿಲ್ಲ ಮಮ್ಮಿ ಇಲ್ಲಿ.
ಗಡಿ ಮನೆ ನೋಡ್ಕೊಂಡು ಬಂದ್ಬಿಡಿ.
ಹಾಕೊಂಡು ಬರ್ರಿ ಬರ್ರಿ. ಹೆಂಗ ಬಚಾವ್ ಹೋಗ್ಬಿಟ್ಟಲ್ಲ.
ಹಾಂ, ಗೊತ್ತಿದೆ ಬಂದಿಲ್ಲ ಅವಳು.
ಫಸ್ಟ್ ನಾನು ಬಚಾವ್ ಸ್ಕೆಚ್ ಹಾಕಿದ್ದೆ
ವಿಡಿಯೋಗ್ರಾಫರ್ಗೆ ಸಾಕಾಯ್ತು ಅಂದ್ರೆ.
ಹಾಂ, ವೀವರ್ಸ್ ಹೆಂಗಾಗ್ಬೋದು?
ನೋಡು. ಅಲ್ಲೆಲ್ಲ ಹೋಗ್ಬೇಕು ನೀನು ಇನ್ನ ವಿಡಿಯೋ ಮಾಡಬೇಕು ಅಂದ್ರೆ.
ಅಯ್ಯಪ್ಪ ಬೇಡಪ್ಪ ನನಗೆ, ನಮಗಿಷ್ಟೇ ಸಾಕು.
ರಾಮಾಚಾರ್ಯ ಅಂತ ಕೂತ್ಕೊಳಲ್ಲ ಅಲ್ಲಿಂದಾನೆ ಮಾರ್ಕೆಟ್ ಅಂತ.
ಹಾಂ ಕರೆಕ್ಟು,
ಅಮ್ಮ, ಅಲ್ಲೆಲ್ಲ ಹೋಗ್ಬೇಕು.
ಬೇಡಪ್ಪ ಅಲ್ಲಲ್ಲ.
ಇಲ್ಲಿ ಟಾಪ್ ಯಾವ್ದಪ್ಪ ಹೈಯೆಸ್ಟು?
ಅದೇ ಹಾಂ ಇಲ್ಲ ಸರ್, ಹತ್ಬೇಕಾ ಅಲ್ಲಿ ಆ
ಹಾಂ, ಮತ್ತೆ ಒನ್ ಪರ್ಸೆಂಟ್ ಒಂದು.
ಏ ಈ ಥರ ಬೇಜಾನ್ ಇದಾವೆ
ಕಡೆ?
ಹಾಂ, ನಡಿ ಹತ್ತನ.
ಸುತ್ತ.
ಪಪ್ಪ.
ಏನು ಅಲ್ಲಿವರೆಗೂ ಆಗಲ್ಲಪ್ಪ.
ನೀನ್ ಪೂರ್ತಿ ಹತ್ಬೇಕು ಅಂದ್ರೆ ಎರಡು ದಿನ ಬೇಕು.
ಪಪ್ಪ, ಅದನ್ನು ಹತ್ತೋಗೋಣ ಪಪ್ಪ.
ಪೂರ್ತಿ ಕಂಪ್ಲೀಟ್ ನೋಡ್ಬೇಕು ಅಂದ್ರೆ ಕೆಳಗಡೆ ಗೈಡ್ ಇದಾರೆ ಕೇಳು ಹೇಳ್ತಾರೆ.
ಪಪ್ಪ ಪ್ಲೀಸ್ ಪಪ್ಪ, ಅದು ಅಲ್ಲಿ ಮೇಲೆ ಹೋಗೋಣ ದೇವಸ್ಥಾನದ ಹತ್ರ.
ನೀನ್ ಎಲ್ಲಾನ ಹೋಗು, ನನ್ನ ಮಾತ ಕರಿಬೇಡ.
ಬಾ.
ಇದೇನಾಗೋದು ನೀನ್ ಕಾಲಿಡಕ್ಕಾತಿರ್ಲಿಲ್ಲ ಬಿಡು.
ಅಯ್ಯಪ್ಪ
ಓಡ್ತಿದ್ದೆ ಎಲ್ಲಿ ಎಲ್ಲಿ ನಡೆಸ್ತದೆ ಅಂತ.
ನಾನು ಅದ್ರ ಮೇಲಿಂದ ಇಲ್ಲಿ ಜಂಪ್ ಹೊಡೆದು ಬರ್ತಿದ್ದೆ ಅಪ್ಪ.
ಎಂಥ ಸಾಲಿ ಮಣ್ಣಿನೊಂದಿಗೆ ನಿರ್ಮಾಣ.
ಪಪ್ಪ ಬಾ ಪಪ್ಪ, ಅಲ್ಲಿ ಏನೋ ಖಜಾನೆ ಐತೆ ಅಂತ ನೋಡ್ಕೊಂಬರೋಣ.
ಖಜಾನೆ
ಹಾಂ, ಖಜಾನೆ ಎಲ್ಲ ಐತೆ.
ಖಜಾನೆ ಐತಂತೆ.
ನೋಡಲ್ಲ ಆ ಮಣ್ಣು ಎಷ್ಟು.
ಏನಿಲ್ಲ, ಎಲ್ಲ ತುಂಬ್ಕೊಂಡವ್ರೆ. ಆನೆಗಳು ಮತ್ತೆ ಕುದುರೆಗಳು ಓಡಾಡಿ ಸೌದಿರೋ ಕಲ್ಲುಗಳು.
ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಹೇಳ್ತಾರೆ ಎಲ್ಲ ತಿಳ್ಕೊಂಬಂದ್ಬಿಡಿ.
ಪಪ್ಪ, ಇಲ್ಲೆಲ್ಲ ಬರ್ತಾವ. ಆನೆ ಕುದುರೆ ಎಲ್ಲ ಬರ್ತಾವ ಪಪ್ಪ.
ಹಾ ನೋಡು, ಅದೆಲ್ಲ ಕುದುರೆ ಆನೆಗಳು ಹೆಜ್ಜೆ.
ಹ್ಞೂ
ಹೌದಾ? ಅಷ್ಟು ವಯಸ್ಸಿರ್ತವ.
ಮಂಕಿ
ಅಮ್ಮ.
ಇವಾಗ ರೆಡಿ ಮಾಡಿರೋದು. ಡೌನ್ ತಾನೇ ನಮ್ದು ಇರೋದು.
ಹ್ಞೂ
ಎಷ್ಟು ಐತೈತೆ.
ಕಿಂಡಿ ಕಿಂಡಿ ಓಕೆ, ಒಬ್ಬ ಒಂದು ಕಿಂಡಿ.
ಆ ಬಂಡೆ ಕಲ್ ಮೇಲೆ ಬರ್ತಿದ್ದೆ ನಾನು.
ಕಿಂಡಿ ಅಂದರೆ ಅಕ್ಕ ತಂಗಿ ಕೊಳ ಇದು. ವಾವ್, ಲೋಟಸ್ ಅದು ಇನ್ನೂ ಅರಳಿಲ್ಲ ಮೊಗ್ಗು.
ಜೇನುಹುಳ ನೋಡುವ ನೀರು ತಗೆ.
ಹಾಂ
ಜೇನುಹುಳ
ಹಾಂ
ಇದು ಬಂಡೆಗಳಿಂದ ಹರ್ಕೊಂಬರೋದು ಮಗ.
ಹಾಂ
ಕುಡಿಯೋ ನೀರು.
ಪಕ್ಕಾ ಫಿಲ್ಟರ್ ನೀರು ಇದು.
ಅಲ್ಲೆಲ್ಲ ಹೋಗಿ ಕಲ್ಲ ಕಾಲಾಡ್ಸೋರು ನೋಡಿ.
ಹಾಂ
ಅಲ್ಲಿ ಏನೈತೆ ಬಾಯಿ ಕಡೆ.
ಅಣ್ಣ ಎಷ್ಟು ತಣ್ಣಗೈತೆ ನೋಡಿದಿ.
ನನಗೆ ಅನಿಸ್ಲಿಲ್ಲಪ್ಪ.
ಏಯ್ ತಣ್ಣಗಿಲ್ವಣ್ಣ?
ಐತೆ ತಾನೆ.
ತಣ್ಣಗೆ ಹೊಡಿತೈತೆ ಈಗ ಅಣ್ಣಂಗೆ ಅನಿಸ್ತದೆ ನೋಡು. ಒಳ್ಳೇದಾಗ್ಲಿ.
ಪಾಪ ನನಗಾಕು. ಇರು, ನಾನು ಬಾ ಪಪ್ಪ, ಪಪ್ಪ ಬಾ, ಅದ್ರೊಳಗೆ ಹೋಗ್ಬಿಟ್ಟು ಬರ್ತೀನಿ.
ಯಾರು ಚಿಕ್ಕ ಚಿಕ್ಕ ಬರಲ್ಲ.
ಮಮ್ಮಿ, ಹೋಗೋದ್ ಬೇಡ.
ನೋಡ ಅಲ್ಲಿ ಅಲ್ಲಿ ಸಣ್ಣ ನುಗ್ಗಿ.
ಬಂದ್ಬಿಟ್ರಲ್ಲ ಅವ್ರದೇ. ಏಯ್ ಅಲ್ಲ ಸಿದ್ದು, ಇದ್ರಾಗ ಹಾ ಇಲ್ಲೇ
ಕಾಕ ಫೋನ್ ಮಾಡಿದ್ನು, ಹಚ್ಚು. ಏನ್ ಮಾಡಿದೆ? ಏನು?
ಫೋನ್ ಮಾಡಕ್ಕಂತ.
ವಿಶಿತ ಬಂದ.
ಪೇಪರ್ ಹಾಕ್ಯಂದ್ರಪ್ಪ.
ಇನ್ನೊಬ್ರು ಯಾರೋ ಬರ್ತಾರೆ ಕಳ್ಳ.
ಅಮ್ಮ, ನಾನಂತೂ ಅಲ್ಲಿಂದ ಬಂದ್ಬಿಟ್ಟೆ.
ಕಳ್ಳ ಕಳ್ಳ ಬಾ.
ಕಷ್ಟ ಆಗತ್ತಲ್ವಾ? ಇಲ್ಲ, ಬರ್ಬೋದು.
ಎಲ್ಲ ಮನ್ವಿ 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 ಬಂದ. ಬಾ ಬಾ ಮನ್ವು. ಅಮ್ಮ ಬಾ ಕಡೆ ಬಾ ಕಡೆ.
ಏ ಬೇಡ ಬಿಡಿ, ಏ, ಜಾಗ ಬಿಡ್ರಿ, ಜಾಗ ಬಿಡ್ರಿ. ಹಾಕ, ಹಾಕ, ಹಿಡ್ಕ, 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 ಹಿಡ್ಕ.
ಇವಾಗ ಬರ್ತದೆ.
ಹಾ, ನಿಮ್ ಸಿಮ್ಮನ್ ಹಿಡ್ಕ, ಇವಾಗ ಸಿಂಹ ಬರ್ತದೆ.
ಸಿಂಹ ಬರ್ತಿಲ್ಲ.
ನನ್ನ ಸಿಂಹದ ಮಗ ನೀನು.
ಹಿಂಗಾಗಿ ಹಿಂಗಂತೆ.
ಪಂಚೆಗೆ ಸ್ಲಿಮ್ ಇದ್ಯಾ?
ಮನ್ವಿ ಅಲ್ಲಿ
ಮ್ಯಾನೇಜ್ ಮಾಡ್ದಾ?
ಹ್ಞೂ ಮಾಡಿದೆ.
ಹೊಟ್ಟೆ ಜಾಸ್ತಿ ಬಂದೈತೆ.
ಕಾರ್ಗೆ ಇಲ್ಲ ಬಂದ್ರು ಕರೆಕ್ಟಾಗಿ.
ಇಲ್ಲ, ಆರಾಮ ಬಂದ.
ನೀನ್ಯಾಕೆ ಬರ್ಲಿಲ್ಲ? ನೀನು ಬರ್ಬೋದಾಯ್ತು ಈಸಿಯಾಗಿ.
ನೀನ್ ಪಂಚೆ ಬಗ್ಗೆ, ನೀನ್ ಪಂಚೆಗೆ ಬೇಕು.
ಅವನ್ಗೆ ಯಾರೋ ಇಟ್ಕೊಂಡಿರೋ.
ಸೈಡ್ ಬಿಟ್ರೆ ನಂಡೆ. ಪಾಪ, ಇದು ಯಾರ್ದು ಹೆಜ್ಜೆ?
ನಂದೇ ಅವಳೇ ಹೋದ್ನಲ್ಲ. ಹಾಂ.
ಇದ್ಯಾವ್ದು?
ಹಾಂ.
ಆನೆದ ಅಥವಾ ಕುದುರೆದ?
ಅಯ್ಯವ್ವ ಅಯ್ಯವ್ವ.
ಹಾಗೆ ಪ್ಲೇಸ್ ಎಲ್ಲ ತೋರಿಸ್ಕೊಂಡು ಮಕ್ಕಳು ಊಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಮಕ್ಳಿಗೆ ಏನಾನ ಕೊಡ್ಸೋಣ ಅಂತೇಳಿ ಬೇಗ ಬೇಗ ಕೆಳಗಡೆ ಬಂದ್ವಿ.
ಉಳ್ಕೊಂಡು ಹೋಗ್ಬಿಡೋಣ, ಉಳ್ಸೇವೆ ಮಾಡ್ಕೊಂಡು ನಾನು ಬಂದೆ ಬಂದೆ.
ಊಟ ಮಕ್ಳಿಗೆ ಸ್ನ್ಯಾಕ್ಸ್ ಥರ ಏನೋ ಕೊಡಿಸ್ಬಿಟ್ಟು ಗ್ಯಾರೇಜ್ ಹತ್ರ ಹೋದ್ವಿ. ಅಷ್ಟರಲ್ಲಿ ಕಾರ್ ರೆಡಿ ಆಗಿತ್ತು. ಇನ್ನು ಕಾರ್ ತೊಗೊಂಡು ನೆಕ್ಸ್ಟು ಮನೆ ಕಡೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಹಾಗೆ ಒಂದು ದೇವಸ್ಥಾನ ಸಿಕ್ತು ನನಗೆ. ಆ ದೇವಸ್ಥಾನ ತುಂಬ ಸ್ಪೆಷಲು, ಒಂಥರ ಖುಷಿ ಆಯಿತು. ಬೆಳಗ್ಗೆಯಿಂದ ಆಗಿದ್ದೆಲ್ಲ ಮರೆತ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು, ಹಾಗೆ ಮಗನ ಬರ್ತಡೇ ಇತ್ತಲ್ಲ ಆಶೀರ್ವಾದ ಪಡಿಸ್ಕೊಂಡು ಹೊರಟ್ವಿ ಮನೆ ಕಡೆ. ಹಾಗೆ ನನ್ನ ಮಗನ ಬರ್ತಡೇ ಇರೋದ್ರಿಂದ ಕೇಕ್ ಕಟ್ ಮಾಡಿಸಿರಲಿಲ್ಲ. ನಮ್ಮ ಮನೆಯವರು ಅರ್ಧ ಥರಲ್ಲಿ ಕೇಕ್ ಕಟ್ ಮಾಡಿಸಿದ್ರು. ಅವನು ನಿದ್ದೆಲಿದ್ದ. ಆ ಕೇಕ್ ಕಟ್ ಮಾಡಿಸ್ಕೊಂಡು ತಿಂದ್ಕೊಂಡು ಮನೆ ಕಡೆ ಹೋದ್ವಿ.
ಮಾರ್ಕ್ಸ್ ಹಿಡ್ದಂಗಾಯ್ತು.
Wish happy birthday Manvi, ಯಾವಾಗೂ ಖುಷಿ ಖುಷಿಯಾಗಿರು. ಹಾಗೆ ನೀವು ವಿಶ್ ಮಾಡಿ.
ಪಾಸ್ ಮಾಡು.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾ.